ಪತ್ರಿಕಾಗೋಷ್ಠಿ ಉದ್ದೇಶ ಏನು ಆಳಂದ ಬಿ ಜೆ ಪಿ ಕುರುಬ್ ಸಮಾಜದ ಮುಖಂಡರು ಗೋಷ್ಠಿ ಏನಂದ್ರೆ ಆಳಂದ ತಾಲೂಕಿನ ಶಾಸಕರಾದಂಥ ಬಿ ಆರ್ ಪಾಟೀಲ್ ಅವರು ಕುರುಬ್ ಸಮಾಜವನ್ನು ಸಂಪೂರ್ಣವಾಗಿ ನಿಸ್ಕಾಳಜಿ ಮಾಡ್ತಾ ಇದ್ದಾರೆ ಕೇರ್ ಮಾಡ್ತಾ ಇಲ್ಲ ಸಮಾಜವನ್ನು ಕಡೆಗಣಿಸ್ತಾ ಇದ್ದಾರೆ ಎಂಬ ಆರೋಪವನ್ನು ಮಾಡುತ್ತಾರೆ ಈ ಆರೋಪ ಸತ್ಯಕ್ಕೆ ದೂರವಾದದ್ದು ಯಾಕೆ ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಅಂದರೆ ಇವತ್ತು ಏನೇ ಚುನಾವಣೆಗಳು ಯಾವುದೇ ಚುನಾವಣೆ ಬಂದರೂ ಯಾವುದೇ ಕಾಮಗಾರಿಗಳು ಬಂದರೂ ಕೂಡ ಅತಿ ಹೆಚ್ಚು ಪ್ರಿಫರೆನ್ಸ್ ಕೊಡೋದು ಅತಿ ಹೆಚ್ಚು ಆದ್ಯತೆ ಕೊಡೋದು ಕುರುಬ ಸಮಾಜಕ್ಕೆ ಸನ್ಮಾನಿಸಿರಿ ಬಿ ಆರ್ ಪಾಟೀಲ್ ಯಾಕೆ ಈ ನಾನು ಹೇಳ ಇಷ್ಟಪಡ್ತೀನಿ ಅಂದರೆ ಯಾವುದೇ ಚುನಾವಣೆ ಯಾವುದೇ ಸಂದರ್ಭದಲ್ಲಿಯೂ ಕೂಡ ಅವರು ನಾಮಿನೇಷನ್ ಫೈಲ್ ಮಾಡೋ ಸಂದರ್ಭದಲ್ಲಿ ಹೆಗಲ ಮೇಲೆ ಕೊರಳಿಗೆ ಕಂಬಳಿ ಹಾಕೊಂಡು ಅವ್ರ ಜೊತೆಗೆ ಒಬ್ಬರು ಯಾರಾದರೂ ಹಾಲು ಮತಸ್ಥರು ಇರಬೇಕು ಇವರು ನಾನು ದೇವರಿಗೆ ನಂಬೋದಕ್ಕೆ ನಾನು ಹಾಲು ಮತಸ್ಥ ಜನಾಂಗ ಕುರು ಸಮಾಜಕ್ಕೆ ನಾನು ಹೆಚ್ಚಿಗೆ ನಂಬ್ತೀನಿ ವಿಶ್ವಾಸ ಉಳ್ಳವರು ಅನ್ನೋ ಒಂದು ಕಾರಣಕ್ಕಾಗಿ ಅವ್ರಿಗೆ ಯಾರಾದರೂ ಒಬ್ಬರ ಜೊತೆ ಇರಬೇಕು ಅನ್ನೋ ಕಾರಣಕ್ಕಾಗಿ ಪ್ರತಿ ಚುನಾವಣೆಯ ಸಂದರ್ಭದಲ್ಲಿಯೂ ಕೂಡ ನಾಮಿನೇಷನ್ ಫೈಲ್ ಮಾಡುವ ಸಂದರ್ಭದಲ್ಲೂ ಕೂಡ ಒಬ್ಬ ಜೊತೆಗೆ ಕುರು ಸಮಾಜನ ಕರೆದುಕೊಂಡು ಹೋಗುವಂಥ ಮಹಾನಾಯಕರು ಬಿ ಆರ್ ಪಾಟೀಲ್ರು ಇತ್ತೀಚಿನ ದಿನಗಳಲ್ಲಿ ನಾನು ನಿಮ್ಮ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಅಥವಾ ನಿಮ್ಮ ಪತ್ರಿಕಾ ಇದರಲ್ಲಿ ನೋಡಿದಾಗ ಎಲ್ಲೊಬ್ಬರು ಹೇಳಿದರು ಅವರು ಸಮಾಜದ ಬಗ್ಗೆ ಈ ರಾಜಕೀಯ ಬಗ್ಗೆ ಗಾಳಿ ಗೊಂದ ಗಾಳಿ ಗಂಧ ವ್ಯಕ್ತಿಗಳವರು ನಾನು ಅವರಿಗೊಂದು ಒಂದು ಪ್ರಶ್ನೆ ಮಾಡ್ತೀನಿ ಒಂದು ವರ್ಷದಲ್ಲಿ ಎಷ್ಟು ಸಲ ಕನಕ ಭವನಕ್ಕೆ ನೀವು ಹೋಗಿ ಬಂದು ಭೇಟಿ ಕೊಟ್ಟಿರಿ ಒಂದೇ ಕ್ವಶನ್ ಎರಡನೇ ಕ್ವಶನ್ ನಿಮಗೆ ಕುರುಬ ಸಮಾಜ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ನಿರ್ದೇಶಕರು ಆಳಂದದಲ್ಲಿ ಎಷ್ಟು ಜನ ಅನ್ನೋದು ಹೇಳ್ರಿ ಕೆಲವೊಂದು ಸಲ ಕೆಲವು ಗ್ರಾಮಗಳಲ್ಲಿ ಸಮಸ್ಯೆಗಳು ಉದ್ಭವ ಆದಾಗ ಯಾರಾದರೂ ಎದುರು ಹೋಗಿ ನಿಂತು ಆ ಸಮಸ್ಯೆಗೆ ಬಗೆಹರಿಸಿಕ್ಕೆ ನಿಮ್ಗೆ ಸಾಧ್ಯ ಆಯ್ತಾ ಇಲ್ಲ ಚುನಾವಣೆಯಲ್ಲಿ ಶುಪುತ್ರ ಕೊಟ್ಟಿರು ಕ್ಯವ್ರು ಇರಣ ಝಳಕಿಯವರು ಜಿಲ್ಲಾ ಪಂಚಾಯಿತಿಯಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿದಾಗ ನೀವು ಯಾರ ಪರ ಪ್ರಚಾರ ಮಾಡಿದಿರಿ ಯಾರಿಗೆ ದುಡ್ಡು ಹಂಚಿರಿ ಅನ್ನೋದು ನಿಮ್ಮ ಆತ್ಮಸಾಕ್ಷಿ ಗೊತ್ತಿರಬೇಕು ಇವೆಲ್ಲವೂ ನೋಡಿದಾಗ ನಿಮ್ಮ ವ್ಯಕ್ತಿತ್ವ ಗೊತ್ತಾಗ್ತದೆ ಇಲ್ಲಿ ನೀವು ಒಬ್ಬ ಶಿಕ್ಷಕರಿದ್ದು ಈ ರಾಜಕಾರಣ ಸಮಾಜ ಬಗ್ಗೆ ನಿಮಗೆ ಇನ್ನೂ ಏನೂ ಗೊತ್ತಿಲ್ಲ ಅಂತ ನನಗನಿಸ್ತದೆ ನೀವು ಮನೆ ಪ್ರೆಸ್ ಪ್ರೆಸ್ಮೆಟ್ ಮಾಡೋದು ನೋಡಿದಾಗ ಆದರೆ ಬಿ ಆರ್ ಪಾಟೀಲರು ಅವರು ಯಾವತ್ತೂ ಸಿದ್ದರಾಮಯ್ಯ ಬಗ್ಗೆ ಆಗಲಿ ನಮ್ಮ ಸಮಾಜದ ಬಗ್ಗೆ ಆಗಲಿ ಹಗುರವಾಗಿ ಮಾತನಾಡಿಲ್ಲ ಸಮಾಜದವನ್ನು ಎತ್ತಿಕೊಂಡು ಬಂದಂಥ ನಾಯಕರು ಸಮಾಜದ ಬಗ್ಗೆ ಕಳಕಳಿ ಇರುವಂಥ ನಾಯಕರು ಸುಮಾರು ಗಂಗಾ ಕಲ್ಯಾಣ ಯೋಜನೆಗಳಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಜನರಿಗೆ ಅಲ್ಲಿ ಯೋಜನೆಗಳ ಅವಕಾಶವನ್ನು ಮಾಡಿಕೊಟ್ಟವರು ಮತ್ತು ಸ್ವ ಸ್ವಸಹಾಯ ಗುಂಪುಗಳಲ್ಲಿ ಸಿಗ್ತಕ್ಕಂಥ ಯೋಜನೆಗಳನ್ನು ತಂದುಕೊಟ್ಟವರು ಇವೆಲ್ಲವೂ ನೋಡಿದಾಗ ಬಿ ಆರ್ ಪಾಟೀಲ್ರು ಅತಿ ಹೆಚ್ಚು ಈ ಹಿಂದುಳಿದ ವರ್ಗ ಜನಾಂಗ ಆಮ್ಯಾಗೆ ಈ ಭಾಗದ ಜನಾಂಗ ಕುರುಬ ಸಮಾಜದ್ದು ಮುಗ್ಧರು ಜನರು ಇವರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದೇ ಅವರ ದೃಷ್ಟಿಕೋನ ಅದಕ್ಕಾಗಿ ಇವತ್ತು ಸುಮಾರು ಇಪ್ಪತ್ತೈದು ಹಳ್ಳಿಗಳಲ್ಲಿ ಗ್ರಾಮಗಳಲ್ಲಿ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿವರೆಗೆ ಸುಮಾರು ಏನೂ ಇಲ್ಲಾಂದರೂ ಕೂಡ ಒಂದು ನೂರು ಕೋಟಿ ರೂಪಾಯಿ ಕೆಲಸ ಕೊಟ್ಟಿದ್ದಾರೆ ಅವರು ನೂರು ಕೋಟಿ ರೂಪಾಯಿ ಪ್ರತಿಯೊಂದು ಹಳ್ಳಿಗೂ ಕೂಡ ಸುಮಾರು ಇಪ್ಪತ್ತು ಇಪ್ಪತ್ತೈದು ಹಳ್ಳಿಯಲ್ಲಿ ಕೂಡ ಸಮುದಾಯ ಭವನ ಕನಕ ಭವನ ಬೀರ್ಲಿಂಗೇಶ್ವರ ಮಾಲಿಂಗರ್ಯ ದೇವಸ್ಥಾನಗಳ ಅಭಿವೃದ್ಧಿಗಾಗಿ ಅವರು ಖರ್ಚು ವೆಚ್ಚ ಮಾಡ್ತಾ ಇದ್ದಾರೆ ಇವೆಲ್ಲವೂ ಕಣ್ಣಿಗೆ ಕಾಣಿಸ್ತಾ ಇಲ್ಲಿ ಪ್ರೆಶ್ಮೆಂಟ್ ಮಾಡೋರಿಗೆ ಇವೆಲ್ಲ ಹ್ಯಾಂಗಾಗಿದ್ದಾರೆ ಅಂದರೆ ಖಾಯಂ ಗಿರಕಿಗಳವರು ಕೈಮ್ ಗಿರಾಕಿಗಳು ಅವ್ರಿಗೆ ಗಾಳಿ ಗಂಧ ರಾಜಕಾರಣ ಸಮಾಜ ಅನ್ನೋದೇ ಗೊತ್ತಿಲ್ಲ ಅವ್ರು ಬಂದಂತ ಬಂದು ಪ್ರೆಸಿಮೆಂಟ್ ಮಾಡಿದವರಿಗೆ ಇವತ್ತು ಸಮಾಜದ ಬಗ್ಗೆ ಕಳಕಳಿ ಇರ್ತಿತ್ತಂದ್ರೆ ಸಮಾಜದಲ್ಲಿ ಕೆಲವೊಂದು ಗ್ರಾಮಗಳಲ್ಲಿ ಗೊಂದಲ ಸೃಷ್ಟಿಯಾದಾಗ ಅವ್ರು ಹೋಗಿ ನಿಂತ್ಕೊಂಡು ಮಾತಾಡಬೇಕಾಗಿತ್ತು ಮಾತಾಡಲಿಲ್ಲ ಅದ್ರ ಉದ್ದೇಶ ಏನಂದರೆ ಮಾಜಿ ಶಾಸಕರಾದ ಸುಭಾಷ್ ಗುತ್ತಿದ್ದವರಿಗೆ ಸಂತೋಷ ಪಡಿಸಬೇಕು ಅವರಿಗೆ ಖುಷಿ ಪಡಿಸಬೇಕು ಮತ್ತು ಅದರ ಜೊತೆಗೆ ಅವರ ಬಿ ಜೆ ಪಿಯಲ್ಲಿ ಅಥವಾ ಇನ್ನೊಂದು ಯಾವುದಾದ್ರಲ್ಲಿ ನಮಗೆ ಸುಭಾಷ್ ಗುತ್ತಿದಾರು ಒಂದು ಅವಕಾಶ ಕೊಡಬೇಕು ಹುದ್ದೆ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಅವರು ಈ ರೀತಿಯಾಗಿ ಗೊಂದಲ ಸೃಷ್ಟಿ ಮಾಡಿ ಸಮಾಜದಲ್ಲಿ ಒಂದು ಬೆಸಗನ್ನು ಮೂಡಿಸುವಂಥ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಅದರ ಜೊತೆಗೆ ಮೂವತ್ತೇಳು ಸಾವಿರ ಕುರುಬು ಸಮಾಜದ ಜನರಿದ್ದಾರೆ ಅನ್ನೋ ಮಾತು ಹೇಳ್ತಾರೆ ಪತ್ರಿಕಾಗೋಷ್ಠಿಯಲ್ಲಿ ಮೂವತ್ತೇಳು ಸಾವಿರ ಎಲ್ಲರೂ ಕೂಡ ಬಿ ಆರ್ ಪಾಟೀಲರಿಗೆ ಮತ ಹಾಕಿದ್ದಾರೆ ಅಂತ ಹೇಳ್ತಾರೆ ಆದರೆ ಮತ್ತು ಬಿ ಜೆ ಪಿಗೆ ಮತ ಇಲ್ಲಾಂದರೆ ಮತ್ತು ಅವ್ರು ಯಾಕೆಲ್ಲಿ ಇರಬೇಕು ಅವರು ಮತ್ತು ಆಗಿದ್ರೆ ಎಲ್ಲರೂ ಒಂದು ಕಡೆ ಇದ್ದರೆ ತಾವೇ ಇರಬೇಕು ನಾಲ್ಕೈದು ಜನ ಅವರು ಬಿ ಬಿ ಆರ್ ಪಾಟೀಲ್ ಅವ್ರು ಫಾಲೋವರ್ಸ್ ಆಗಬೇಕಾಗಿತ್ತಲ್ಲ ಅನ್ನೋ ಒಂದು ನಮ್ಮದು ಆದನೇ ಅವರು ಏನು ಇಲ್ಲಿ ದೂರನ್ನು ಮಾಡಿದರೆ ಬೇರೆ ಮೇಲೆ ಆಪಾದನೆ ಮಾಡಿದರೆ ಅದು ಸತ್ಯಕ್ಕೆ ದೂರಿದೆ ಅವ್ರು ಮಾಡಿದಂಥ ಒಂದು ಅದಕ್ಕೆ ನಾವು ಖಂಡನೆ ಮಾಡ್ತೀವಿ ಅಂತಕ್ಕಂಥ ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮಾಜಿ ಅವರು ಶಾಸಕರಿದ್ದಾಗ ಸುಭಾಷ್ ಗುತ್ತಿದ್ದಾಗ ನಿಮ್ಮ ಸಮಾಜಕ್ಕೆ ಭಾಳಷ್ಟು ಕೆಲಸಗಳನ್ನ ಮಾಡಿದ್ದಾರೆ ಅಂತ ಅವರು ಹೇಳಿದರು ಸರ್ ಸುಭಾಷ್ ಅವರು ಶಾಸಕರಿದ್ದಾಗ ನಾನು ಅವ್ರ ಪಕ್ಷದಲ್ಲಿ ಅವ್ರ ಮಗಳಗೆ ಅವ್ರ ಮಗನ ಜೊತೆಯೇ ನಾನು ಓಡಾಟ ಇತ್ತು ಹಳ್ಳಿಯಿಂದ ದಿಲ್ಲಿವರೆಗೂ ಬಿ ಜೆ ಪಿ ಸರ್ಕಾರ ಇತ್ತು ಸರ್ ಒಬ್ಬ ಕುರುಬ ಸಮಾಜಕ್ಕೆ ಒಂದು ನಾಮಿನೇಟ್ ಮಾಡೋಕ್ಕಾಗಲಿಲ್ಲ ಒಮ್ಮೆ ನಾಮಿನೇಟ್ ಸಿಗಲಿಲ್ಲ ಯಾರೂ ಧ್ವನಿ ಎತ್ತಲಿಲ್ಲ ಉದ್ದೇಶ ಏನಂದರೆ ಕುರುಬ ಸಮಾಜದ ಓಟ ಬಿ ಜೆ ಪಿಗೆ ಬರೋಣ ಬರಲ್ಲ ಅನ್ನೋ ಭಾವನೆ ಅವ್ರ ಇತ್ತು ಆ ಕಾರಣಕ್ಕಾಗಿ ಕುರುಬ ಸಮಾಜದವರಿಗೆ ಅವಕಾಶ ಅಂದ್ರೆ ಬಿ ಆರ್ ಪಟೇಲ್ರಿಗೆ ಆಪಾದನೆ ಮಾಡೋದಲ್ಲ ಆಮೇಲೆ ಸಮಾಜ ಬಗ್ಗೆ ಬಂದಾಗ ಸಮಾಜದ ಮೀಟಿಂಗ್ನಲ್ಲಿ ಚರ್ಚೆ ಮಾಡಬೇಕಾಗಿತ್ತು ನೀವೆಲ್ಲ ಹೋಗಿ ಕೇಳಿರಿ ನೀವೆಲ್ಲ ಬಿ ಆರ್ ಪಟೇಲ್ರಿಗೆ ಮಾತಾಡಿರಿ ಬಿ ಆರ್ ಪಟೀಲ್ ಮುಖಂಡ್ರಿದ್ದೀರಿ ನೀವು ಹೋಗಿರಿ ಕೇಳಿರಿ ತಿಳ್ಕೊಂಡು ನಾವು ನಿಮ್ಮ ಜೊತೆ ಬರ್ತೀವಿ ನಾವು ಸಮಾಜಗೋಸ್ಕರ ನಾವು ಬರ್ತೀವಿ ಸಮಾಜದಲ್ಲಿ ಒಂದು ದೊಡ್ಡ ಕೆಲಸ ಮಾಡೋಣ ಸಮಾಜದಲ್ಲಿ ಮಂಗಲ ಕಾಲ ಕಟ್ಟೋಣ ಸಮಾಜದಲ್ಲಿ ಮೂರ್ತಿ ಸ್ಥಾಪನೆ ಮಾಡೋಣ ಅನ್ನೋ ಮನೋಭಾವ ಅವ್ರ ಮೇಲೆ ಇರಬೇಕಾಗಿತ್ತು ಅವ್ರು ಪತ್ರಿಕಾಗೋಷ್ಠಿ ಮಾಡಿಕೊಂಡು ಬಿಜೆಪಿಯವರೇ ಬಂದು ಇಲ್ಲಿ ಪತ್ರಿಕಾಗೋಷ್ಠಿ ಅಂದ್ರೆ ಇದು ಉದ್ದೇಶ ರಾಜಕೀಯ ಉದ್ದೇಶ ಇದೆ ಸರ್ ಚಂದ್ರ ಏನಂದ್ರಿ ನಮ್ಮ ಸಮಾಜದವರು ನಮ್ಮ ಸಮಾಜದ ನಮ್ಮ ಸಮಾಜದವರು ಬಿ ಆರ್ ಮೇಲೆ ಆರೋಪ ಮಾಡ್ರು ಬಿ ಆರ್ ಪಾಟೀಲ್ ಯಾವುದು ನಮ್ಮ ಒಂದು ನಮ್ಮ ಸಮಾಜದವ್ರಿಗೆ ಒಂದು ಸ್ಥಾನ ಕೊಟ್ಟಿಲ್ಲ ಒಂದು ಯಾವುದಾರ ರಾಜಕೀಯದಲ್ಲಿ ಕುಳಿತಾರ ಅಂತ ಆರೋಪ ಮಾಡ್ರಿ ಬಿ ಆರ್ ರೀ ನನಗೆ ಹಿಂದಿನ ಅವಧಿದಾಗ ಜಿಲ್ಲಾ ಪಂಚಾಯತ್ಗೆ ಬಿಟ್ಟರು ಆ ಅವಧಿದಾಗ ನಮ್ಮೂರೇ ನನಗೆ ಕೆಡ್ಯಾರ ನಮ್ಮೂರೇ ಕೇಳೋದು ನನಗೆ ಅದು ಹೆಸರಿ ಅದು ಅನ್ಗುಂಡಿ ಚಂದ್ರಶ ಅಂತೇಳಿ ಮಾಡಾಳ್ದವ್ರ ಗುಂಡಪ್ಪ ಅಂತ ಹೇಳಿ ಗಂಗಾಪುರ ನಮ್ಮ ಸಮಾಜದವ್ರಿ ಅವ್ರು ಯಾವ ಸಮಾಜದ ಬಗ್ಗೆ ಕಳ್ಕಳಿದಾರೆ ಅವರಿಗೆ ಈಗ ಆಲ್ರೆಡಿ ನನಗೆ ಹಿಂದಿನ ಅವಧಿದಾಗ ಸುಗರ್ ಪೆಟ್ಟಿಗೆ ಡೈರೆಕ್ಟ್ ಮಾಡ್ರಿ ಬಿ ಆರ್ ಪಾಟೀಲ್ ಈ ಮತ್ತೆ ಆಲ್ರೆಡಿ ಈ ಮೊನ್ನೆ ಬೈ ಎಲೆಕ್ಷನ್ದಾಗೂ ದಾಂಧಲಿ ಮಾಡಿ ಅವ್ರು ಅನ್ನೋದು ಭಯದಿಂದ ಆ ಭೂತಿನ ನೀರು ಹಾಕಿ ಮತ್ತೆ ಮರು ಚುನಾವಣೆಗೆ ಹೋಗ್ಯಾರೀ ಮತ್ತು ಈ ಮರವ್ ಚುನಾವಣೆ ಈ ಹದಿನೇಳು ತಾರೀಕಿಗೆ ಎಲೆಕ್ಷನ್ ಅವ್ರು ಅದಕ್ಕೆ ಬೇರ್ ಪಾಟೀಲ್ ಫಸ್ಟ್ ನಮಗೆ ಗುರು ಕೊಡೋದು ಕೊಡ್ತೀವಿ ಇಟ್ಬಿಟ್ಟು ಅವ್ರು ಏನು ತಿಳ್ಕೊಂಡ್ರೆ ಅವ್ರು ಸಹ ನನ್ನ ಹೆದ್ರ ಅಭ್ಯರ್ಥಿ ಆದವ್ರು ಯಾರು ರೀ ಸುಭಾಷ್ ಗೊತ್ತಿರೋ ಹಳೆ ಏನಾರ ನಾನು ಹೆದರ ಅಶೋಕ್ ಗೊತ್ತಿರತ್ತೆ ಅವ್ರ ಬಗ್ಗೆ ಧರ್ಮ ಯಾಕೆ ರೀ ನಮ್ಮ ಸಮಾಜದಾಗೂ ನಮ್ಮ ಸಮಾ ನಮ್ಮ ಸಮಾಜದಾಗ ಹುಡುಗರು ಕೊಟ್ಟರೆ ನೀವೇ ನಮ್ಗೆ ಹುಡುಗರು ಕೊಡಬೇಕು ಕೇಳೋದಾಗಿದ್ದಲ್ಲ ಬಾಟ್ ಪಾಟ್ ಅಂತ ಕೇಳ್ತೀನಿ ರೀ ಅವ್ರಿಗೆ ಅಷ್ಟೇ ನಾನು ಇಲ್ಲ